ಸ್ನೇಹಿತರೆ, ಸಿ ಟಿ ರವಿ ಅವರು Lakshmi Hebbalkar ಅವರಿಗೆ ಒಂದು ಅವಾಚ್ಯ ಶಬ್ದವನ್ನ ಬಳಸಿದ್ದಾರೆ ಅಂತ ಹೇಳಿ ಅವರನ್ನ ಅರೆಸ್ಟ್ ಮಾಡಲಾಯಿತು. ನಂತರದಲ್ಲಿ ಕೋರ್ಟ್, ಹೈಕೋರ್ಟ್ ಇದು ಅಂದ್ರೆ ಅರೆಸ್ಟ್ ಮಾಡಿರುವಂಥದ್ದು ತಪ್ಪು, ಅವರನ್ನು ಆದಷ್ಟು ಬೇಗ ಬಿಡುಗಡೆಗೊಳಿಸಬೇಕು ಅನ್ನುವಂತಹ ಆದೇಶವನ್ನು ಕೊಟ್ಟರು. ಅದರಂತೆ ಸಿ ಟಿ ರವಿ ಅವರು ಬಿಡುಗಡೆ ಕೂಡ ಆದರು. ಬಿಡುಗಡೆ ಆದ ನಂತರದಲ್ಲಿ ಸಿ ಟಿ ರವಿ ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಈ ಸುದ್ದಿಗೋಷ್ಠಿಯಲ್ಲಿ ಅವರು ಬೇರೆ ಬೇರೆ ವಿಚಾರಗಳನ್ನ ಮಾತನಾಡಿದ್ದಾರೆ. ತನ್ನನ್ನು ಅರೆಸ್ಟ್ ಮಾಡಿದ ನಂತರದಲ್ಲಿ ನನ್ನ ಸ್ಥಿತಿ ಯಾವ ರೀತಿಯಾಗಿತ್ತು, ನನ್ನನ್ನು ಯಾವ ರೀತಿಯಾಗಿ ನಡೆಸಿಕೊಂಡ್ರು, ನನಗೆ ಎಷ್ಟೆಲ್ಲ ಕಷ್ಟಗಳಾಯಿತು, ನನಗೆ ತಲೆಗೆ ಗಾಯ ಆಗಿದ್ರೋ ಹಿಂದಿರುವಂತಹ ಕಾರಣ ಏನು ಅನ್ನೋದ್ರ ಕುರಿತು ಕೂಡ ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಈ ರೀತಿಯ ಆದೇಶವನ್ನ ಕೊಟ್ಟವರು ಯಾರು, ಯಾರ ಮೇಲೆ ನನಗೆ ಅನುಮಾನ ಇದೆ, ಯಾಕೆ ಹೀಗೆ ಮಾಡಿದ್ರು ಅನ್ನೋದ್ರ ಕುರಿತು ಕೂಡ ಮಾತನಾಡಿದ್ದಾರೆ. ಜೊತೆಗೆ ಸಿ ಟಿ ರವಿ ಅವರು ಪರಮೇಶ್ವರ್ ಅವರಿಗೆ, ಅಂತ ಹೇಳಿದ್ರೆ Karnataka ದ ಗೃಹ ಸಚಿವರಾಗಿರುವ ಪರಮೇಶ್ವರ್ ಅವರಿಗೆ ಇದರ ಕುರಿತು ಗೊತ್ತೇ ಇರಲಿಲ್ಲ, ಈ ಒಂದು ಆದೇಶವನ್ನ ಕೊಟ್ಟಿದ್ರ ಕುರಿತು ಅವರಿಗೆ ಗೊತ್ತೇ ಇರಲಿಲ್ಲ. ಗೊತ್ತಾದ ನಂತರದಲ್ಲಿ ಯಾಕೆ ಹೀಗೆ ಮಾಡಿದ್ರು, ಇದು ನಮಗೆ ಬೇಕಿತ್ತಾ, ಈ ರೀತಿಯ ನಿರ್ಧಾರಗಳು ಯಾಕೆ ತೆಗೆದುಕೊಂಡ್ರು, ಇದರಿಂದ ಸಿ ಟಿ ರವಿ ಅವರಿಗೆ ಪ್ರಚಾರ ಹೆಚ್ಚಾಗುವಂತಾಯಿತು, ಅವರೇ ಒಂದು ರೀತಿಯಲ್ಲಿ ಅವರಿಗೆ ನಾವು ಫೇಮಸ್ ಮಾಡಿದಂತಾಯಿತು, ಇದು ನಮಗೆ ಬೇಕಿತ್ತಾ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ ಅಂತ ಹೇಳಿ ಸಿ ಟಿ ರವಿ ಅವರು ಹೇಳಿದ್ದಾರೆ. ಇನ್ನು ಸಿ ಟಿ ರವಿ ಅವರು ಕೂಡ ಏನಂತ ಹೇಳಿದ್ರೆ, ಇದರಿಂದಾಗಿ ನನಗೆ ಮತ್ತಷ್ಟು ಪ್ರಚಾರ ಸಿಕ್ಕಂತಾಯಿತು ಅನ್ನುವರ್ಥದಲ್ಲಿ ಕೂಡ ಸಿ ಟಿ ರವಿ ಅವರು ಕೂಡ ಹೇಳಿದ್ದಾರೆ. ಹಾಗೆ ನಾನು ಯಾವುದಕ್ಕೆ ಕೂಡ ಹೆದರಲ್ಲ, ಎಲ್ಲವನ್ನ ಕೂಡ ನಾನು ನಿಭಾಯಿಸ್ತೀನಿ, ಎಲ್ಲವನ್ನು ಕೂಡ ಎದುರಿಸ್ತೀನಿ, ಸತ್ಯಕ್ಕೆ ಯಾವತ್ತಿದ್ರೂ ಜಯ ಅನ್ನುವ ಅರ್ಥದಲ್ಲಿ ಸಿ ಟಿ ರವಿ ಅವರು ಮಾತನಾಡಿದ್ದಾರೆ. ಇನ್ನು ಏನಂತ ಹೇಳಿದ್ರೆ, ಹೆಚ್ಚಿನ ತನಿಖೆಯಾದ ನಂತರದಲ್ಲಿ ಗೊತ್ತಾಗುತ್ತೆ ಈ ರೀತಿಯಾಗಿ ಮಾಡಿರುವಂಥದ್ದು ಸಿ ಟಿ ರವಿ ಅವರಿಗೆ ಎಷ್ಟು ಲಾಭ ಆಗಿದೆ. ಅಂದ್ರೆ ಸಿ ಟಿ ರವಿ ಅವರು ಹೇಳ್ತಾ ಇರೋ ಪ್ರಕಾರ ಈಗ ನಾನು ಆ ರೀತಿಯ ವರ್ಡನ್ನು ಯೂಸೇ ಮಾಡಲಿಲ್ಲ ಅಂತ ಹೇಳಿ, ಆದರೆ ಕೆಲವೊಂದು ವಿಡಿಯೋಗಳನ್ನು ನೋಡಿದ್ರೆ ಅದರಲ್ಲಿ ಸಿ ಟಿ ರವಿ ಅವರು ಅಂತಹ ಪದವನ್ನು ಯೂಸ್ ಮಾಡಿರೋದು ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ತನಿಖೆ ಆದ ನಂತರದಲ್ಲಿ ಗೊತ್ತಾಗುತ್ತೆ ಸಿ ಟಿ ರವಿ ಅವರು ಯಾವ ಪದವನ್ನು ಬಳಸಿದ್ರು, ಹಾಗೆ ಅದು ಯಾವ ರೀತಿಯಾಗಿ ಕೇಳಿತು, Lakshmi Hebbalkar ಅವರ ಮಾತಿನಲ್ಲಿ ಎಷ್ಟು ಅರ್ಥ ಇದೆ ಅನ್ನುವಂಥದ್ದು. ಆದರೆ ಸದ್ಯಕ್ಕೆ ಮಾತ್ರ ಸಿ ಟಿ ರವಿ ಅವರಿಗೆ ಏನಂತ ಹೇಳಿದ್ರೆ ಇದರಿಂದಾಗಿ ಒಂದು ಮತ್ತಷ್ಟು ಪ್ರಚಾರ ಸಿಕ್ಕಂತಾಯಿತು. ಯಾಕಂದರೆ ಸೋತ ನಂತರದಲ್ಲಿ ಹಾಗೆ ಈ ಬಾರಿ ಟಿಕೆಟ್ ಸಿಗದ ಕಾರಣ ಅವರು ಸ್ವಲ್ಪ ಸೈಡ್ ಲೈನ್ ಆಗಿದ್ರು BJP ಯಲ್ಲಿ. ಆದರೆ ಈ ಒಂದು ವಿಷಯದ ನಂತರ ಅವರಿಗೆ ಮತ್ತಷ್ಟು ಸಿ ಟಿ ರವಿಯವರ ಹೆಸರು ಮತ್ತಷ್ಟು ಪರಿಚಿತ ಆಗಲಿಕ್ಕೆ ಪ್ರಾರಂಭ ಆಯಿತು. ಪರಿಚಿತ ಅನ್ನೋದಕ್ಕಿಂತ ಸ್ವಲ್ಪ ಮುನ್ನೆಲೆಗೆ ಬರಲಿಕ್ಕೆ ಪ್ರಾರಂಭವಾಯಿತು. ಇನ್ನು ಸಿ ಟಿ ರವಿಯವರು ಬಿಡುಗಡೆ ಆದ ನಂತರದಲ್ಲಿ ಅವರಿಗೆ ಹೂವಿನ ಹಾರವನ್ನು ಹಾಕೋದಾಗಿರ್ಬೋದು, ಹೂ ಮಳೆ ಸುರಿಸೋದಾಗಿರಬಹುದು, ಇದೆಲ್ಲವನ್ನು ಕೂಡ ಮಾಡಿದ್ದಾರೆ. ಇನ್ನು ಜನತಾದಳದವರು ಕೂಡ ಸಿ ಟಿ ರವಿಯವರು ಹೋಗುವಾಗ ಅವರಿಗೆ ಒಂದು ರೀತಿಯಲ್ಲಿ ಅವರನ್ನು ಎದುರುಗೊಂಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಸಿ ಟಿ ರವಿ ಅವರಿಗೆ ಏನಂತ ಹೇಳಿದ್ರೆ BJP ಯಲ್ಲಿ ಮತ್ತಷ್ಟು ಒಂದು ರೀತಿಯಲ್ಲಿ ಅವರಿಗೆ ಬಲ್ ಬೆಂಬಲ ಸಿಕ್ಕಂತಾಗಿದೆ. ಹಾಗೆ ಸಿ ಟಿ ರವಿಯವರ ಬೆನ್ನಿಗೆ BJP ನಾಯಕರು ನಿಂತಿರೋದು ಸ್ಪಷ್ಟವಾಗ್ತಾ ಇದೆ.
ಆದರೆ ಗೃಹ ಸಚಿವರ ನಿಯಂತ್ರಣದಲ್ಲಿ ಗೃಹ ಇಲಾಖೆ ಇದೆಯಾ ಅನ್ನೋದು ಅನುಮಾನ ನನಗೆ.
ಅವರು ನಮ್ಮೊಬ್ಬರು ಸ್ನೇಹಿತರು ಅವ್ರ ಹತ್ರ ಮಾತಾಡ್ದಾಗ ಹೇಳಿದ್ದಾರೆ, ನನಗೆ ಇನ್ಫಾರ್ಮೇಶನೇ ಇಲ್ಲ ಮಾರಾಯ, ಯಾಕೆ ಹಿಂಗೆ ಸುತ್ತಾಡಿಸಿದ್ರು ನಂಗೆ ಗೊತ್ತೇ ಇಲ್ಲ ಮಾರಾಯ, ನನಗೆ ಮಾಹಿತಿನೇ ಇಲ್ಲ, ಯಾವನ್ ಡೈರೆಕ್ಷನ್ ಕೊಟ್ಟನೋ ಏನೋ, ಇವೆಲ್ಲ ಬೇಕಿತ್ತ ನಮಗೆ ಅಂತ ಹೇಳಿ ಮುಂದುವರೆದು ಹೇಳಿದ್ದಾರೆ. ಇದೆಲ್ಲ ರವಿಯ ಪಾಪ್ಯುಲಾರಿಟಿನ ಜಾಸ್ತಿ ಮಾಡೋಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟಂಗಾಯ್ತು ಅಂತ ಹೇಳಿದ್ದಾರೆ. ಗೃಹ ಸಚಿವರೇ, ನೀವು ನಿಮ್ಮ ಹಿರಿತನ ಇಲಾಖೆಗೆ ಮಾರ್ಗದರ್ಶನ ಮಾಡಬೇಕು, ನೀವು ಅಸಹಾಯಕರಾಗಬಾರ್ದು. ನಾನು ಆಗ್ರಹಿಸ್ತೇನೆ, ನೀವು ಗೃಹ ಸಚಿವರಾಗಿ ಕರ್ತವ್ಯ ಲೋಪ ಎಸಗಿದ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ. ಆಗ ಇಲಾಖೆಯೂ ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ, ನಮಗೂ ನಿಮ್ಮ ಕಾರ್ಯದಕ್ಷತೆಯ ಬಗ್ಗೆ ವಿಶ್ವಾಸ ಮೂಡುತ್ತೆ, ರಾಜ್ಯದ ಜನರಿಗೂ ವಿಶ್ವಾಸ ಮೂಡುತ್ತೆ. ವಿಶೇಷವಾಗಿ ಒಂದನ್ನು ಮರ್ತಿದ್ದೆ, ಜೆ ಡಿ ಎಸ್ನ ಶಾಸಕರು ಮತ್ತು ಕೇಂದ್ರ ಸಚಿವ ಶ್ರೀ ಕುಮಾರಸ್ವಾಮಿಯವರ ಆದಿಯಾಗಿ ಈ ಸಂದರ್ಭದಲ್ಲಿ ಬೆಂಬಲಕ್ಕೆ ನಿಂತು ಮಾತನಾಡಿ ಸಾಂತ್ವನ ಹೇಳಿದರು. ರೇವಣ್ಣವರು ರೇವಣ್ಣವರು ನನಗೂ ಹಿಂಗೆ ಮಾಡಿದ್ರು, ಏಕಾಏಕಿ ಎತ್ಕೊಂಡೋದ್ರು, ನಿನಗೂ ಹಂಗೆ ಮಾಡಿದ್ದಾರೆ, ನನ್ನ ಮೇಲಿನ ದೂರೇ ಅಲ್ಲ ಅದು, ಅದು ನನ್ನ ನಂಗೆ ಮಾಡಿದ್ರು, ಧೈರ್ಯವಾಗಿರು ಅಂತ ಹೇಳಿದ್ರು. ಗೌಡ್ರು, ದೊಡ್ಡ ಗೌಡ್ರು ತುಂಬ ನೊಂದ್ಕೊಂಡ್ರು, ಅಯ್ಯೋ ರಾಮ ರವಿಗೆ ಹಿಂಗೆ ಮಾಡಿಬಿಟ್ಟಿದಾರಾ ಅಂತ ತಲೆ ಬಡ್ಕೊಂಡ್ರು ಅಂತ ರೇವಣ್ಣವರು ನನಗೆ ಹೇಳಿದರು. ಇವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಇನ್ನು ಚಿಕ್ಕಮಗಳೂರು ಸಂಸ್ಕೃತಿ ಬಗ್ಗೆ ಮಾತಾಡಿದ್ದಾರೆ. ವಿಶೇಷವಾಗಿ ಚಿಕ್ಕಮಗಳೂರು, ಮಲೆನಾಡಿನ ಕರಾವಳಿ ಜನ, ನಮ್ಮಲ್ಲಿ ಏಕವಚನದ ಪ್ರಯೋಗವೇ ಕಡಿಮೆ. ಉತ್ತರ Karnataka ದ ಭಾಷೆಯಲ್ಲಿ ಮಾತಾಡಿದ್ರೆ ನಾವು ಉರ್ಲೆ ಹಾಕೊಂಡ್ಬಿಡ್ತೀವಿ, ಯಾಕೆಂದರೆ ನಾವು ಆ ಭಾಷೆ ನಮಗೆ ಬರೋದೇ ಇಲ್ಲ ನಮಗೆ. ಅಲ್ಲಿ ಸಹಜ ಭಾಷೆ, ಅಲ್ಲಿ ಸಹಜವಾಗಿ ಪ್ರೀತಿಯಿಂದ ಮಾತಾಡೋ ಭಾಷೆ ನಮಗದು ಆ ಶಬ್ದಗಳೇ ನಮಗೆ ಕಷ್ಟದ ಕೆಲಸ. ನಾನು ಹೇಗಿದ್ದೀನಿ ಅನ್ನೋದನ್ನ ಚಿಕ್ಕಮಗಳೂರು ಜನರಿಗೆ ಗೊತ್ತಿದೆ. ಉಳಿದವರು ಅವ್ರ ಟ್ರ್ಯಾಕ್ ರೆಕಾರ್ಡ್ ಏನು, ನನ್ನ ಟ್ರ್ಯಾಕ್ ರೆಕಾರ್ಡ್ ಏನು ಅನ್ನೋದು ಚಿಕ್ಕಮಗಳೂರು ಜನರಿಗೆ ಗೊತ್ತಿದೆ. ನನ್ನ ಸೈದ್ಧಾಂತಿಕ ವಿಷಯ ಬಂದಾಗ ಜನರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಕಠೋರವಾಗಿ ಮಾತಾಡ್ತೀನಿ, ಆದರೆ ಕೆಟ್ಟ ಹೃದಯ ಇರೋನಲ್ಲ. ನನ್ನ ಕಟುವಾದ ಮಾತು ಅದು ಜನರ ಕಷ್ಟಕ್ಕೆ ಸ್ಪಂದಿಸಬೇಕು ಅನ್ನೋ ಸಂದರ್ಭದಲ್ಲಿ ರಾಷ್ಟ್ರಹಿತದ ಪ್ರಶ್ನೆ ಬಂದಾಗ ಮಾತು ಕಟುವಾಗಿರುತ್ತೆ. ಇವತ್ತಿನವರೆಗೂ ಯಾರಿಗೂ ನಾನು ಕೆಟ್ಟದ್ದು ಮಾಡಿಲ್ಲ, ಕೆಟ್ಟದ್ದು ಬಯಸೂ ಇಲ್ಲ. ಹಾಗಾಗಿ ನಾನು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ. ನನಗೆ ಯಾಕೆ ಕೆಟ್ಟದ್ದು ಬಯಸಿರೋ ನಂಗೆ ಗೊತ್ತಿಲ್ಲ. ನಮ್ಮ ರಾಜಕೀಯ ವಿರೋಧಿಗಳು ಕೂಡ ನನ್ನನ್ನು ಕೆಟ್ಟ ಮನುಷ್ಯ ಅಂತ ಚಿಕ್ಕಮಗಳೂರಲ್ಲಿ ಅಂದಿಲ್ಲ. ರಾಜಕೀಯವಾಗಿ ವಿರೋಧ ಮಾಡಿದ್ದಾರೆ, ಆದರೆ ರವಿ ಕೆಟ್ಟ ಮನುಷ್ಯ ಅಂತ ಅಂದಿಲ್ಲ. ಆದರೆ ಈಗ ಇವರೆಲ್ಲ ಸಂಸ್ಕೃತಿ ಬಗ್ಗೆ ಮಾತಾಡಿದ್ದಾರೆ. ಚಿಕ್ಕಮಗಳೂರಿನ ಸಂಸ್ಕೃತಿ ಮತ್ತು ನನ್ನ ಸಾರ ಸಂಸ್ಕೃತಿ ಎರಡು ಕೆಟ್ಟ ಸಂಸ್ಕೃತಿ ಅಲ್ಲ. ನನ್ನ ಟ್ರ್ಯಾಕ್ ರೆಕಾರ್ಡನ್ನು ಚಿಕ್ಕಮಗಳೂರು ಜನ ನೋಡಿದ್ದಾರೆ, ನಿಮ್ಮ ಟ್ರ್ಯಾಕ್ ರೆಕಾರ್ಡ್ನ ನಿಮ್ಮ ಭಾಗದ ಜನ ನೋಡಿದ್ದಾರೆ. ನಾನು ಜನರಿಗೆ ಬಿಡ್ತೀನಿ ಅಂತ ಹೇಳಿ ಇಷ್ಟು ವಿಷಯವನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ.
ಸರ್, ಇಲ್ಲಿ ಎರಡು ಸಂಗತಿಗಳನ್ನ ನಾವು ಕೇಳಬೇಕು. ಒಂದು, ಈ ಪೂರ್ತಿ ಪ್ರಕರಣವನ್ನ ಗಮನಿಸಿದಾಗ ಈಗ ನೀವಿಬ್ರು ವಿಕ್ಟಿಮ್, ಇಲ್ಲಿ ಮುನಿರತ್ನ ಅವರು ಇದ್ದಾರೆ, ನೀವು ಇದ್ದೀರಾ. ನೀವು ವಿಕ್ಟಿಮ್ ಅಂತ ಅವರು ಹೇಳಿದ್ದಾರೆ, ನೀವು ಹೇಳಿದ್ದೀರಾ. ಆದ್ರೆ ಈ ಇಡೀ ಪ್ರಸಂಗಗಳನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಸದನದೊಳಗಡೆ ಆದಂತಹ ಪ್ರಕರಣಕ್ಕೆ ಈ ರೀತಿಯಾಗಿ ಮಾಡಿರುವಂತದ್ದು ಪೊಲಿಟಿಕಲ್ ಟಾರ್ಗೆಟ್ ಅಂತ ಒಂದ, ಅಥವಾ ಇನ್ನೊಂದು ನೀವೇ ಕನ್ಫರ್ಮ್ ಮಾಡಬೇಕು ಸರ್, ಅವ್ರು ಹೇಳ್ತಿರುವಂತ ಪದ ಬಳಕೆಯನ್ನ ನೀವು ಮಾಡಿದ್ದೀರಿ ಅಂತ ಹೇಳಿ ವಿಡಿಯೋಗಳು ಸಾಕಷ್ಟು ಹರಿದಾಡ್ತಿದೆ, ಸಾಕಷ್ಟು ಸ್ಟೇಟ್ಮೆಂಟ್ಗಳು ಬಂದಿದೆ. ಆದ್ರೆ ನಿಮ್ ಕಡೆಯಿಂದ ಒಂದು ಕನ್ಫರ್ಮೇಶನ್.
ನನಗೇನಂತಂದ್ರೆ ನೋಡಿ, ನಾನು ತಪ್ಪು ಮಾಡಿದ್ರೆ ಆ ತಪ್ಪಿಗೆ ಕಾನೂನುಬದ್ಧವಾಗಿರೋ ಶಿಕ್ಷೆ ಏನು ಬೇಕಾದರೂ ಆಗಲಿ, ಕಾನೂನುಬದ್ಧವಾದ ಶಿಕ್ಷೆ ಏನು ಬೇಕಾದರೂ ನಾನು ಅದನ್ನು ಅನುಭವಿಸ್ತೀನಿ ನಾನು ತಪ್ಪು ಮಾಡಿದರೆ. ಮತ್ತು ನಮ್ಮ ಕಸ್ಟೋಡಿಯನ್ನು ನಮ್ಮ ಸಭಾಪತಿ ಅವರು ಸಭಾಪತಿ ಹತ್ರ ಇವ್ರ ದಾಖಲೆಗಳನ್ನು ಕೊಟ್ಟು ದೂರು ಸಲ್ಲಿಸಲಿ, ಅವ್ರು ಎಫ್ ಎಸ್ ಎಲ್ ತನಿಖೆ ಮಾಡಲಿ. ಆ ತನಿಖೆ ನಾನು ತಪ್ಪು ಮಾಡಿದ್ದೀನಿ ಅಂತ ಆದರೆ, ಈಗ ನಾನೇನು ಮಾತಾಡಿದ್ದೀನಿ, ಅವರೇನು ಮಾತಾಡಿದ್ದೀರಿ, ಅಥವಾ ಇನ್ಯಾರೇನು ಮಾತಾಡಿದ್ರು ಆನ್ ರೆಕಾರ್ಡ್ ಸಿಗುತ್ತೆ. ನೋಡಿ, ವಿಧಾನಮಂಡಲದ ಒಳಗೆ ವಿಜುವಲ್ಸು ಇರುತ್ತೆ, ಮೈಕ್ರೋಫೋನ್ಗಳು ವಾಯ್ಸ್ ರೆಕಾರ್ಡಿಂಗು ಇರುತ್ತೆ, ಅದ್ರ ಜೊತೆ ಜೊತೆಗೆ ಸ್ಟೇನೋಗಳು ಒಂದೊಂದು ಶಬ್ದವನ್ನು ಕೂಡ ರೆಕಾರ್ಡ್ ಮಾಡ್ತಾರೆ. ಅನ್ಪಾರ್ಲಿಮೆಂಟ್ರಿ ಇದ್ದದ್ದನ್ನು ಅವರು ಸಭಾಧ್ಯಕ್ಷರ ಗಮನಕ್ಕೆ ತಂದು ಅದನ್ನು ಕಡತದಿಂದ ತೆಗೆದುಹಾಕೋದು ಮತ್ತು ಅವಹೇಳನಕಾರಿಯಾಗಿ ಮಾತಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಅಧಿಕಾರ ಇರ್ತಕ್ಕಂಥ ಸಭಾಧ್ಯಕ್ಷರಿಗೆ ಸಂವಿಧಾನ ಮಂಡಳದೊಳಗೆ. ಕ್ರಿಮಿನಲ್ ಆಗಿ ನಡವಳಿಸಿ ನಡ್ಕೊಂಡಿದ್ರೆ ಕ್ರಮ ತೆಗೆದುಕೊಳ್ಳುವಂತೆ ಸಂಬಂಧಪಟ್ಟವರಿಗೆ ಸೂಚಿಸುವ ಅಧಿಕಾರ ಇರೋದು ಸಭಾ ಸಭಾಪತಿಗಳಿಗೆ. ಕಾನೂನು ಕೈಗೆ ತೆಗೆದುಕೊಳ್ಳುವ ಅಧಿಕಾರ ಅಥವಾ ಬೆದರಿಕೆ ಹಾಕುವಂಥ ಅಧಿಕಾರ ಮಂತ್ರಿಗಳಿಗೆ ಕೊಟ್ಟಿಲ್ಲ, ಉಪಮುಖ್ಯಮಂತ್ರಿಗಳಿಗೆ ಕೊಟ್ಟಿಲ್ಲ. ನೀವು ವಿಜುವಲ್ಸ್ ನೋಡಿ, ನೀವು ಉಪಮುಖ್ಯಮಂತ್ರಿಗಳು ಮಾತಾಡಿರೋ ವಿಜುವಲ್ಸು, ಕೈ ತೋಳೇರಿಸಿರೋ ವಿಜ ವಿಜುವಲ್ಸು ಇದೆಯೋ ಇಲ್ವೋ ನೋಡಿ. ಚನ್ನರಾಜ್ ಹಟ್ಟಿಹೊಳಿ ಹೊರಗೆ ಬಾ, ನಿನ್ನನ್ನು ನೋಡ್ಕೊಳ್ತೀವಿ, ನಿನ್ನ ಗತಿ ಕಾಣಿಸ್ತೀವಿ ಅಂತ ಹೇಳಿರುವಂಥ ಆಡಿಯೋ ವಿಡಿಯೋ ಇದೆಯೋ ಇಲ್ವೋ ನೋಡಿ. ನನ್ನ ತಾಯಿ, ನನ್ನ ಅಕ್ಕ, ನನ್ನ ಹೆಂಡತಿ ಬಗ್ಗೆ ಮಾತನಾಡಿದ ಅವರ ಆಡಿಯೋ ವಿಡಿಯೋ ಇದೆಯೋ ಇಲ್ಲೋ ಅಂತ ನೋಡಿ. ಇದ್ರ ಮೇಲೆ ನನ್ನ ತಪ್ಪಿಗೆ ನನಗೆ ಶಿಕ್ಷೆ ಆಗಲಿ, ಯಾರು ತಪ್ಪು ಮಾಡಿದ ಅವ್ರಿಗೆ ಶಿಕ್ಷೆ ಆಗಲಿ.
ಸರ್, ಈಗ ಸಭಾಪತಿಗಳು ಒಂದು ಮಾತನ್ನ ಹೇಳಿದ್ರು ರೂಲಿಂಗ್ ಕೊಡುವಾಗ, ಆತ್ಮಸಾಕ್ಷಿಯನ್ನ ನೋಡಿಕೊಂಡು ಮುಟ್ಟಿಕೊಂಡು ನಿಮ್ಮನ್ನ ವಿಮರ್ಶೆ ಮಾಡ್ಕೊಳ್ಳಿ ಅಂತೇಳಿ. ಈಗ ಅವಕಾಶ ಇದೆ ಅನಿಸುತ್ತೆ, ತಾವೇನ್ ಹೇಳ್ತೀರಿ?
ನಾನು ಹೇಳಿದ್ದೀನಲ್ಲ, ನಾನು ಪ್ರತಿನಿತ್ಯ ಒಮ್ಮೆ ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ನಿಮಿಷಗಳ ಕಾಲ ಮೌನವಾಗಿ ಪ್ರಾರ್ಥನೆ ಮಾಡಿ ಆಮೇಲೆ ಹೊರಗಡೆ ಬಂದು ನೆಲಕ್ಕೆ ಕಾಲಿಡ್ತೀನಿ. ರಾತ್ರಿ ಮಲಗಬೇಕಾದ್ರೆ ಒಂದೆರಡು ನಿಮಿಷಗಳ ಕಾಲ ಓದಿದೆಲ್ಲ ಮುಗಿದ ಮೇಲೆ ಒಂದೆರಡು ನಿಮಿಷಗಳ ಕಾಲ ಒಂದು ದಿನದ ಘಟನೆಗಳನ್ನೆಲ್ಲ ಅವಲೋಕನ ಮಾಡಿಕೊಂಡು ಸರಿ ತಪ್ಪುಗಳು ವಿಮರ್ಶೆ ಮಾಡಿ, ಓ ನನ್ನಿಂದ ಇದು ಆಗಬಾರ್ದು, ಇಂಥದ್ದಾಗಬೇಕು, ಇಂಥದ್ದಾಗಿದ್ದು ಸರಿ ಇದೆ ಅಂತ ವಿಮರ್ಶೆ ಮಾಡ್ಕೊಳ್ತೀನಿ. ಪ್ರತಿನಿತ್ಯ ನನ್ನ ಜೀವನದಲ್ಲಿ ನಡೆದೇ ನಡೆಯುತ್ತೆ. ಹಾಗಾಗಿ ದೌರ್ಬಲ್ಯಗಳನ್ನು ದೂರ ಮಾಡ್ಕೊಳ್ತಾ ಸ್ಟ್ರೆಂತ್ ಜಾಸ್ತಿ ಮಾಡ್ಕೊಳ್ಳೋ ಕೆಲಸ ಮಾಡ್ತಾ ಬಂದಿದ್ದೀನಿ. ನೀವು ಮುನಿರತ್ನ ವಿಷಯವನ್ನು ಹೇಳಿದ್ರಿ. ಇದೆಲ್ಲ ನೋಡಿದಾಗ ರೇವಣ್ಣ ಅವರು, ಮುನಿರತ್ನ ಅವರು ನನ್ನ ಮೇಲೆ ಇದೆಲ್ಲ ನೋಡಿದಾಗ ಒಂದು ಷಡ್ಯಂತ್ರದ ಭಾಗ ಅಂತ ಅನಿಸುತ್ತೆ. ಆದರೆ ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಸತ್ಯಮೇವ ಜಯತೆ.